ಈ ದಿನದ ಸ್ವಲ್ಪ ಸಮಯದ ಧ್ಯಾನಕ್ಕೋಸ್ಕರ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ, ಅದರಲ್ಲಿ ಐದನೇ ವಚನದಿಂದ ಹದಿಮೂರರವರೆಗೆ ನಾವು ಓದಿಕೊಳ್ಳೋದಾದರೆ ಅಲ್ಲಿ ಸುಂದರವಾದ ಒಂದು ಘಟನೆಯನ್ನು ನಾವು ನೋಡ್ತಾ ಇದ್ದೇವೆ. ಯೇಸು ಸ್ವಾಮಿ ಈ ಲೋಕದಲ್ಲಿ ಸೇವಕನಾಗಿ ಸೇವೆ ಮಾಡ್ತಾ ಇರುವಾಗ ಆತನು ಒಂದು ಊರಿಗೆ ಬರ್ತಾನೆ. ಆ ಊರ ಹೆಸರು ಕಪೆರ್ನೌಮ್ ಎಂಬುದಾಗಿ. ಆ ಊರಿಗೆ ಯೇಸು ಸ್ವಾಮಿ ಬಂದಾಗ ಅನೇಕ ಜನರು ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಾ ಇದ್ರು. ಅದಾದ್ಮೇಲೆ ಒಬ್ಬ ದಂಡಿನ ಮನುಷ್ಯ, ಒಬ್ಬ ಗುಂಪಿನ ನಾಯಕ, ಶತಾಧಿಪತಿ ಎಂಬ ವ್ಯಕ್ತಿ. ಶತಾಧಿಪತಿ ಆತನು ಶತಾಧಿಪತಿ ಅಂದರೆ ನೂರು ಜನಕ್ಕೆ ಆತನು ಲೀಡರ್ ಆಗಿದ್ದ, ನೂರು ಜನಕ್ಕೆ ನಾಯಕನಾಗಿದ್ದ. ಆತನು ಯೇಸು ಸ್ವಾಮಿ ಬಳಿಗೆ ಬರ್ತಾ ಇದ್ದಾನಲ್ಲಿ. ಯೇಸು ಸ್ವಾಮಿಯ ಹಿಂದೆ ಅನೇಕ ಜನರು ಹಿಂಬಾಲನೆ ಮಾಡ್ತಾ ಇದ್ರು. ಬಡವರು ಹಿಂಬಾಲನೆ ಮಾಡ್ತಾ ಇದ್ರು, ಶ್ರೀಮಂತರು ಹಿಂಬಾಲನೆ ಮಾಡ್ತಾ ಇದ್ರು, ದುಡ್ಡಿರೋರು ಹಿಂಬಾಲನೆ ಮಾಡ್ತಾ ಇದ್ರು, ನಾಯಕರು ಹಿಂಬಾಲನೆ ಮಾಡ್ತಾ ಇದ್ರು, ಒಳ್ಳೆಯವರು, ಕೆಟ್ಟವರು, ಪರಿಶುದ್ಧರು, ನೀತಿವಂತರು, ಅಪರಿಶುದ್ಧರು, ಎಲ್ಲ ಸಕಲ ಜಾತಿ ಜನ ಯೇಸು ಸ್ವಾಮಿಯನ್ನ ಹಿಂಬಾಲನೆ ಮಾಡ್ತಾ ಇದ್ರು. ಯಾಕಂದ್ರೆ ಯೇಸು ಸ್ವಾಮಿ ಹಿಂದೆ ಹೋದ್ರೆ ನಮಗೆ ಒಳ್ಳೇದಾಗ್ತದೆ ಎಂಬುದಾಗಿ ಜನಗಳಿಗೆ ಬಹಳ ಚೆನ್ನಾಗಿ ಅರ್ಥ ಆಗಿತ್ತು. ಈ ಶತಾಧಿಪತಿ ಕೂಡ ಅರ್ಥ ಮಾಡ್ಕೊಂಡಿದ್ದ, ಯೇಸು ಸ್ವಾಮಿ ಬಳಿಗೆ ಹೋದ್ರೆ ನನಗೇನಾದರೂ ಲಾಭ ಆಗ್ತತೆ, ನನಗೆ ಗುಣ ಆಗ್ತತೆ, ನನಗೆ ಒಳ್ಳೇದಾಗ್ತತೆ ಎಂಬುದಾಗಿ ಅಂದುಕೊಂಡು ಒಂದು ದಿವಸ ಯೇಸು ಸ್ವಾಮಿ ಬಳಿಗೆ ಬಂದು ಹೇಳ್ತಾನೆ, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯು ರೋಗದಿಂದ ಬಹಳ ಕಷ್ಟಪಡ್ತಾ ಇದ್ದಾನೆ, ಮನೆಯಲ್ಲಿ ಬಿದ್ದಿದ್ದಾನೆ ಎಂದು ಹೇಳ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂದು ಯೇಸು ಸ್ವಾಮಿ ಹೇಳಿದರು. ಅದಕ್ಕೆ ಆ ಮನುಷ್ಯ ಹೇಳ್ತಾನೆ, ಪ್ರಭುವೇ, ನೀನು ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೋಡ್ರಿ, ಯೇಸು ಸ್ವಾಮಿ ಹೇಳ್ತಾನೆ, ಆಯ್ತು, ನಾನು ನಿನ್ನ ಮನೆಗೆ ಬಂದು ನಿನ್ನ ಆಳನ್ನ ಗುಣ ಮಾಡ್ತೀನಿ. ಶತಾಧಿಪತಿ ಹೇಳ್ತಾನೆ, ಸ್ವಾಮಿ, ನೀನು ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ಯಾರು ಹೇಳ್ತಾ ಇರೋದು ಈ ಮಾತು? ಒಬ್ಬ ಸಾಮಾನ್ಯವಾದ ವ್ಯಕ್ತಿ ಹೇಳ್ತಾ ಇಲ್ಲ, ಯಾರೋ ಬೆಲೆ ಇಲ್ಲದ ವ್ಯಕ್ತಿ ಹೇಳ್ತಾ ಇಲ್ಲ, ಕೀಳು ಜಾತಿ ವ್ಯಕ್ತಿ ಹೇಳ್ತಾ ಇಲ್ಲ. ಈ ಮಾತನ್ನ ಹೇಳ್ತಾ ಇರೋದು, ಯೋಗ್ಯತೆ ಇಲ್ಲ ಎಂಬ ಮಾತನ್ನ ಹೇಳ್ತಿರುವಂಥ ವ್ಯಕ್ತಿ ಯಾರು? ನೂರು ಜನಕ್ಕೆ ನಾಯಕ ಅವನು, ಸೆಂಚುರಿಯನ್, ಶತಾಧಿಪತಿ, ನೂರು ಜನಕ್ಕೆ ನಾಯಕ. ಇವನು ಏನು ಹೇಳ್ತಾನೋ ಆ ನೂರು ಜನ ಕೇಳ್ಬೇಕು. ಇವನು ಕುತ್ಕೊಂಡ್ರೆ ಕುತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಬಾ ಅಂದ್ರೆ ಬರ್ಬೇಕು, ಈ ಕೆಲಸ ಮಾಡು ಅಂದ್ರೆ ಮಾಡ್ಬೇಕು. ಅಂತ ಶತಾಧಿಪತಿ, ಆ ಸಮಾಜದಲ್ಲಿ ಒಳ್ಳೆ ಮಾನ ಮರ್ಯಾದೆ ಬೆಲೆ ಇರುವಂತ ವ್ಯಕ್ತಿ.
ಒಳ್ಳೆ ಶ್ರೀಮಂತ ಐಶ್ವರ್ಯವಂತನಾದ ವ್ಯಕ್ತಿ, ಒಳ್ಳೆ ಹೈ ಪೊಸಿಷನ್ ಅಲ್ಲಿ ಇರುವಂತ ವ್ಯಕ್ತಿ ಯೇಸು ಸ್ವಾಮಿಗೆ ಹೇಳ್ತಾನೆ, ಸ್ವಾಮಿ ನನ್ನಲ್ಲಿ ಯೋಗ್ಯತೆ ಇಲ್ಲ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೋಡ್ರಿ, ಆತನು ದೇವರ ಮುಂದೆ ತಗ್ಗಿಸ್ಕೊಳ್ತಾ ಇದ್ದಾನೆ. ಇವತ್ತು ನಾವು ದೇವರ ಮುಂದೆ ನಮ್ಮನ್ನ ನಾವು ತಗ್ಗಿಸ್ಕೊಳ್ತಾ ಇದ್ದೇವಾ ಎಂಬುದಾಗಿ ನಮ್ಮನ್ನು ನಾವು ಯೋಚನೆ ಮಾಡ್ಕೊಳ್ಬೇಕು, ಪರೀಕ್ಷೆ ಮಾಡ್ಕೊಳ್ಬೇಕು. ಪ್ರಿಯ ದೇವ ಜನರೇ, ಇವತ್ತು ನಮಗೆ ಸ್ವಲ್ಪ ಒಂದು ಸಣ್ಣ ಕೆಲಸ ಸಿಕ್ಕಿದ್ರೆ ನಮ್ಮನ್ನ ನಾವು ಗ್ರೇಟ್ ಅಂತ ಅನ್ಕೊಳ್ತೀವಿ. ಇವತ್ತು ನಾವು ಒಂದು ಸಣ್ಣ ಮನೆ ಕಟ್ಟಿದ್ರೆ ನಾವೇ ಗ್ರೇಟ್ ಅಂತ ಅನ್ಕೊಳ್ತೀವಿ. ಇವತ್ತು ನಾವು ಒಂದು ಕಾರು ಬೈಕನ್ನ ತಗೊಂಡ್ರೆ ನಾವೇ ಗ್ರೇಟ್ ಅಂತ ಅನ್ಕೊಳ್ತೀವಿ. ಏನಾದ್ರೂ ಒಂದು ಸಣ್ಣ ಪುಟ್ಟ ಒಳ್ಳೆ ಕಾರ್ಯ ಕೆಲಸ ಮಾಡಿದ್ರೆ, ಒಬ್ರಿಗೆ ಒಂದು ಹತ್ತು ರೂಪಾಯಿ ಸಹಾಯ ಮಾಡಿದ್ರೆ ನಾವೇ ಗ್ರೇಟ್ ಅಂತ ತಿಳ್ಕೊಳ್ತೀವಿ, ನಮ್ಮನ್ನ ನಾವು ಹೆಚ್ಚಿಸ್ಕೊಳ್ತೀವಿ. ಆದ್ರೆ ಈ ಶತಾಧಿಪತಿ ನೋಡ್ರಿ, ಅವನು ಎಲ್ಲ ಇದ್ರು ಕೂಡ, ನೂರು ಜನಕ್ಕೆ ನಾಯಕನಾಗಿದ್ರು ಕೂಡ, ಸೆಂಚುರಿಯನ್ ಆಗಿದ್ರು ಕೂಡ, ಸಮಾಜದಲ್ಲಿ ಊರಲ್ಲಿ ಅವನಿಗೆ ಒಳ್ಳೆ ಬೆಲೆ ಸ್ಥಾನಮಾನಗಳು ಇದ್ರು ಕೂಡ, ಯೇಸು ಸ್ವಾಮಿಯ ಮುಂದೆ ತನ್ನನ್ನು ತಗ್ಗಿಸ್ಕೊಂಡು ಹೇಳ್ತಾನೆ, ಪ್ರಭುವೇ, ನೀನು ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನು ಬರತಕ್ಕಷ್ಟು ಯೋಗ್ಯತೆ ನನ್ನ ಮನೆಯಲ್ಲಿಲ್ಲ, ನೀನು ಒಂದು ಮಾತು ಹೇಳಿದ್ರೆ ಸಾಕು, ಮನೆಯಲ್ಲಿರುವಂತ ನನ್ನ ಆಳು ಗುಣವಾಗ್ತೇನೆ ಎಂಬುದಾಗಿ. ಪ್ರಿಯ ದೇವಜನರೇ, ಎಲ್ಲಿವರೆಗೂ ನಮ್ಮನ್ನ ನಾವು ತಗ್ಗಿಸಿಕೊಳ್ಳೋದಿಲ್ಲೋ ಅಲ್ಲಿವರೆಗೂ ನಾವು ಏಳಿಗೆ ಆಗ್ಲಿಕ್ಕೆ, ಅಭಿವೃದ್ಧಿ ಆಗ್ಲಿಕ್ಕೆ, ಮೇಲೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ದೇವರ ವಾಕ್ಯ ಹೇಳ್ತತೆ, ಹೆಚ್ಚಿಸಿಕೊಳ್ಳುವವನು ತಗ್ಗಿಸಲ್ಪಡ್ತಾನೆ, ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡ್ತಾನಂತೆ. ಪ್ರಿಯ ದೇವಜನರೇ, ದೇವರ ವಾಕ್ಯ ಹೇಳ್ತತೆ, ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನ ನೀವು ತಗ್ಗಿಸಿಕೊಳ್ಳ್ರಿ, ಆಗಲಾತನು ನಿಮ್ಮನ್ನ ಮೇಲಕ್ಕೆ ತರ್ತಾನೆ ಎಂಬುದಾಗಿ. ರೈಟ್ ಟೈಮ್, ರೈಟ್ ಟೈಮ್, ಒಂದು ಟೈಮ್ ಇದೆ ನಾವು ಮೇಲ್ ಬರ್ಲಿಕ್ಕೆ. ಯಾಕೆ ನಾವು ಮೇಲ್ ಬರ್ತಾ ಇಲ್ಲ ಅಂದ್ರೆ ಟೈಮ್ ಬಂದಿಲ್ಲ. ಯಾಕೆ ಟೈಮ್ ಬಂದಿಲ್ಲ ಅಂದ್ರೆ ನಮ್ಮನ್ನ ನಾವು ತಗ್ಗಿಸ್ಕೊಳ್ತಾ ಇಲ್ಲ. ನಾವು ತಗ್ಗಿಸಿಕೊಂಡಾಗ ಒಳ್ಳೆ ಸಮಯ ಬರ್ತತೆ. ಒಳ್ಳೆ ಸಮಯ ಬಂದಾಗ ದೇವರು ನಮ್ಮನ್ನ ಆ ಸಮಯದಲ್ಲಿ ಮೇಲೆತ್ತುತ್ತಾನೆ. ಇವತ್ತು ಯಾಕೆ ಬಹಳ ಜನ ಮೇಲೆ ಹೋಗ್ತಾ ಇಲ್ಲ? ಇದ್ದ ಸ್ಥಳದಲ್ಲಿದ್ದಾರೆ, ಇದ್ದ ಪೊಸಿಷನ್ ಅಲ್ಲಿ ಇದ್ದಾರೆ, ಪ್ರಮೋಷನ್ಗಳಿಲ್ಲ, ಅಭಿವೃದ್ಧಿ ಇಲ್ಲ, ಬಿಸ್ನೆಸ್ ಅಲ್ಲಿ ಲಾಭಗಳಿಲ್ಲ. ಯಾಕೆ ತಮ್ಮನ್ನ ತಾವು ತಗ್ಗಿಸಿಕೊಳ್ತಾ ಇಲ್ಲ? ತಗ್ಗಿಸಿಕೊಂಡ್ರೆ ಒಳ್ಳೆ ಸಮಯ ಬರ್ತತೆ, ರೈಟ್ ಟೈಮ್ ಬರ್ತತೆ. ಆ ರೈಟ್ ಟೈಮ್ ಅಲ್ಲಿ ದೇವರು ನಮ್ಮನ್ನ ಮೇಲೆತ್ತುತ್ತಾನೆ. ದೇವರಿಗೆ ಅಸಾಧ್ಯ ಕಾರ್ಯಗಳು ಒಂದಿಲ್ಲ. ತಗ್ಗಿಸಿಕೊಳ್ಳುವಂತ ವ್ಯಕ್ತಿಗಳನ್ನ ಯೇಸು ಸ್ವಾಮಿ ನೋಡ್ತಾ ಇದ್ದಾನೆ. ಪ್ರಿಯ ದೇವಜನರೇ, ಈ ಶತಾಧಿಪತಿಗೆ ತಗ್ಗಿಸಿಕೊಳ್ಳುವ ಕ್ಯಾರೆಕ್ಟರ್ ಮಾತ್ರ ಇರಲಿಲ್ಲ, ಇವನಿಗೆ ಮಹಾ ದೊಡ್ಡ ನಂಬಿಕೆ ಇತ್ತು. ಇವನಿಗೆ ಒಳ್ಳೆ ನಂಬಿಕೆ ಇತ್ತು. ಯಾವ ನಂಬಿಕೆ? ಕ್ರಿಯೆಗಳಿಲ್ಲದ ನಂಬಿಕೆ ಅಲ್ಲ. ಇವನು ನಂಬಿದ ಕ್ರಿಯೆಗಳ ಮೂಲಕವಾಗಿ ತೋರಿಸಿದ. ಅಬ್ರಹಾಮನಿಗೆ ನಂಬಿಕೆ ಇತ್ತು. ಅಬ್ರಹಾಮನಿಗೆ ನಂಬಿಕೆ ಇದ್ದಾಗ ಅವನು ಏನ್ ಮಾಡ್ದ? ನಂಬಿ ತನ್ನ ನಂಬಿಕೆಯನ್ನ ಕ್ರಿಯೆಗಳ ಮುಖಾಂತರವಾಗಿ ತೋರಿಸಿದ. ಕ್ರಿಯೆಗಳ ಮುಖಾಂತರವಾಗಿ ತೋರಿಸಿದಾಗ ಯೇಸು ಸ್ವಾಮಿ ದೇವರು ದೇವರು ಆತನಿಗೆ ಒಬ್ಬ ಮಗನನ್ನ ಕೊಟ್ಟ. ಒಬ್ಬ ಮಗನನ್ನ ಕೊಟ್ಟಾದ್ಮೇಲೆ ಆತನ ಹೆಸರನ್ನ ಪ್ರಖ್ಯಾತಿಗೆ ತಂದು ಅಬ್ರಹಾಮನಿಗೆ ಬೇಕಾದ ಎಲ್ಲ ಸಿರಿ ಸಂಪತ್ತುಗಳನ್ನ, ಆರೋಗ್ಯವನ್ನ, ವೈಭವವನ್ನ ಅವನ ಜೀವನದಲ್ಲಿ ಕೊಟ್ಟು ಅವನನ್ನ ದೊಡ್ಡ ಜನಾಂಗವಾಗುವಂತೆ ಮಾಡ್ದ. ಯಾಕಂದ್ರೆ because of faith.
ಬರೀ ನಂಬಿಕೆ ಅಲ್ಲ, ಕ್ರಿಯೆಗಳಿರುವಂಥ ನಂಬಿಕೆ. ದೇವರ ವಾಕ್ಯ ಹೇಳ್ತದೆ, ಆತ್ಮ ಇಲ್ಲದ ದೇಹವು ಸತ್ತದಾಗಿರುವ ಪ್ರಕಾರ ಕ್ರಿಯೆಗಳಿಲ್ಲದ ನಂಬಿಕೆ ಸತ್ತದಾಗಿದೆ ಎಂಬುದಾಗಿ. ಪ್ರಿಯ ದೇವಜನರೇ, ಇವತ್ತು ನಮಗೆ ನಂಬಿಕೆ ಇದ್ರೆ ಸಾಕಾಗಲ್ಲ, ಆ ನಂಬಿಕೆ ಕ್ರಿಯೆಗಳ ಮುಖಾಂತರವಾಗಿ ಬರಬೇಕು. ಅಂದ್ರೆ ಅರ್ಥ, ನಾವು ನಂಬಿದಂತೆ ನಾವು ನಡಿಬೇಕು. ನಂಬಿಕೆ ಅಂದರೆ ಯಾವುದು? ಕಣ್ಣಿಗೆ ಕಾಣುವುಗಳನ್ನ, ಕಣ್ಣಿಗೆ ನೋಡುವಂಥದ್ದು, ಕಣ್ಣಿಗೆ ಕಾಣುವುಗಳಂಥದ್ದನ್ನ ನಂಬುವುದು ನಂಬಿಕೆ ಅಲ್ಲ. ಕಣ್ಣಿಗೆ ಕಾಣದೇ ಇರುವಂಥದ್ದನ್ನ, ಕಣ್ಣಿಗೆ ಕಾಣದೇ ಇರುವಂಥದ್ದನ್ನ ನಂಬುವುದೇ ನಂಬಿಕೆಯಾಗಿದೆ ಎಂಬುದಾಗಿ ಬೈಬಲ್ ಹೇಳ್ತತೆ. ಪ್ರಿಯ ದೇವಜನರೇ, ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲ ಕೊಡುತ್ತಾನೆ ಎಂಬುದು ನಂಬುವುದು ಅವಶ್ಯ. ನೋಡ್ರಿ, ನಂಬಿಕೆಯಿಂದ ನಾವು ದೇವರ ಬಳಿಗೆ ಬರ್ಬೇಕು, ತಗ್ಗಿಸಿಕೊಂಡು ದೇವರ ಬಳಿಗೆ ನಾವು ಬರ್ಬೇಕು. ಬಹಳ ಸಲ ಯೇಸು ಸ್ವಾಮಿ ಬಳಿಗೆ ನಾವು ಬರುವಾಗ ನಾವು ನಮ್ಮ ಪೊಸಿಷನ್ಗಳನ್ನ ಯೇಸು ಸ್ವಾಮಿ ಮುಂದೆ ತರ್ತೀವಿ. ಬಿಸ್ನೆಸ್ ಮ್ಯಾನ್ಗಳಾಗಿ ಯೇಸು ಸ್ವಾಮಿ ಬಳಿಗೆ ಬರ್ತೀವಿ, ಚರ್ಚಿಗೆ ಬರ್ತೀವಿ. ಡಾಕ್ಟರ್ ಇಂಜಿನಿಯರ್ ಆಗಿ ಯೇಸು ಸ್ವಾಮಿ ಬಳಿಗೆ ಬರ್ತೀವಿ, ದೊಡ್ಡ ವ್ಯಕ್ತಿಯಾಗಿ ಯೇಸು ಸ್ವಾಮಿಗೆ ಬಳಿಗೆ ಬರ್ತೀವಿ. ಪ್ರಿಯ ದೇವಜನರೇ, ಯಾವಾಗ ನಾವು ನಾವಾಗೇ ದೇವರ ಬಳಿಗೆ ಬರ್ತೀವೋ ದೇವರು ನಮ್ಮನ್ನು ಅಭಿವೃದ್ಧಿ ಮಾಡ್ತಾನೆ. ನೀನು ನಿನ್ನ ಪೊಸಿಷನ್ ಅನ್ನ ತಲೆಯಲ್ಲಿ ಇಟ್ಕೊಂಡು ದೇವರ ಬಳಿಗೆ ಬಂದ್ರೆ ದೇವರು ನಿನ್ನನ್ನು ಮುಟ್ಟೋದಿಲ್ಲ. ದೇವರು ಯಾರನ್ನ ಇಷ್ಟಪಡ್ತಾನೆ ಅಂದ್ರೆ, ಹಾಡುಗಾರ ಒಬ್ಬ ಹಾಡುಗಾರ ಹೇಳ್ತಾನೆ, ನಾನು ನಾನಾಗಿಯೇ ನಿನ್ನ ಬಳಿಗೆ ಬರ್ತೇನೆ ಎಂಬುದಾಗಿ. ಇವತ್ತು ನಾವೇನಾಗಿದ್ದೇವೋ ಅದೇ ತರ ನಾವು ಯೇಸು ಸ್ವಾಮಿ ಬಳಿಗೆ ಬರಬೇಕು. ತಗ್ಗಿಸಿಕೊಂಡವರಾಗಿ ಯೇಸು ಸ್ವಾಮಿ ಬಳಿಗೆ ಬರಬೇಕು. ನಂಬಿಕೆಯಿಂದ ದೇವರ ಆಲಯಕ್ಕೆ ಬರಬೇಕು. ದೇವರ ಪ್ರಾರ್ಥನೆಗೆ ಬರುವಾಗ, ಚರ್ಚ್ಗೆ ಬರುವಾಗ ನಂಬಿಕೆಯಿಂದ ನಮ್ಮನ್ನು ನಾವು ತಗ್ಗಿಸಿಕೊಂಡು ದೇವರ ಸನ್ನಿಧಾನದಲ್ಲಿ ನಾವು ಬರೋದಾದ್ರೆ ನಾವು ನಂಬಿದಂತೆ ದೇವರು ನಮಗೆ ಮಾಡ್ತಾನೆ. ದೇವರ ವಾಕ್ಯ ಹೇಳ್ತತೆ, ಮಾರ್ತ ಮರಿಯಳಿಗೆ ಯೇಸು ಸ್ವಾಮಿ ಹೇಳ್ತಾನೆ, ನೀನು ನಂಬಿದ್ರೆ ದೇವರ ಮಹಿಮೆಯನ್ನು ಕಾಣ್ತಿ ಎಂಬುದಾಗಿ. ಪ್ರಿಯ ದೇವಜನರೇ, ಇವತ್ತು ನಾನು ನೀವುಗಳು ನಂಬೋದಾದ್ರೆ ದೇವರ ಮಹಿಮೆಯನ್ನ ನಮ್ಮ ಜೀವಿತದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಈ ಸೆಂಚುರಿಯನ್ ಶತಾಧಿಪತಿ ಹೇಳ್ತಾನೆ, ಸ್ವಾಮಿ, ನೀನು ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳು ಗುಣವಾಗ್ತೇನೆ ಎಂಬುದಾಗಿ. ಯೇಸು ಸ್ವಾಮಿ ಈ ಮಾತು ಕೇಳಿ ಅವನಿಗೆ ಆಶ್ಚರ್ಯ ಆಯಿತು. ಯೇಸು ಸ್ವಾಮಿಗೆ ಆಶ್ಚರ್ಯ ಆಯಿತು. ಯೇಸು ಸ್ವಾಮಿ ಹಿಂದೆ ತಿರುಗಿ ತನ್ನ ಜನರನ್ನ ನೋಡಿ, ಸಾವಿರಾರು ಜನರು ಯೇಸು ಸ್ವಾಮಿ ಹಿಂದೆ ಇದ್ರು, ತಿರುಗಿ ಆ ಜನರ ಗುಂಪಿಗೆ ಹೇಳ್ತಾನೆ, ಇಂಥ ನಂಬಿಕೆಯನ್ನ ನಾನು ಇಸ್ರಾಯೇಲ್ ಜನರಲ್ಲಿಯೂ ನೋಡ್ಲಿಲ್ಲ. ಯಾಕೆ ಯೇಸು ಸ್ವಾಮಿ ಮಾತನ್ನ ಹೇಳ್ತಾನೆ ಅಂದ್ರೆ, ಇಸ್ರಾಯೇಲ್ ಜನರು ಹುಟ್ಟಿದಾಗಿಂದ ದೇವರ ಬಳಿಯಲ್ಲಿದ್ರು, ಸ್ವಕೀಯ ಜನರವರು, ದೇವರು ಆರಿಸಿಕೊಂಡಂತ ಸ್ವಕೀಯ ಜನರು. ಅರಣ್ಯದಲ್ಲಿ ನಲವತ್ತು ವರ್ಷ ಇದ್ದಾಗ ದೇವರು ಮಾಡಿದಂತ ಅದ್ಭುತಗಳನ್ನ ಅವರ ಕಣ್ಣಾರೆ ಸ್ವಂತ ಕಣ್ಣಿನಿಂದ ನೋಡಿದ್ರು. ಅವರಿಗೆ ಬೇಕಾದಾಗ ದೇವರು ಬಂಡೆಯಿಂದ ನೀರನ್ನ ಕೊಟ್ಟದ್ದನ್ನ ಅವರ ಸ್ವಂತ ಕಣ್ಣಿನಿಂದ ನೋಡಿದ್ರು. ಆಕಾಶದಿಂದ ಮನ್ನವನ್ನ ಕೊಟ್ಟದ್ದನ್ನ ಅವರ ಸ್ವಂತ ಕಣ್ಣಿನಿಂದ ನೋಡಿದ್ರು. ಹಾಲೆಲೂಯ. ಅವರಿಗೆ ಬೇಕಾದದ್ದು ಎಲ್ಲವನ್ನ, ಮಾಂಸಗಳನ್ನ, ಲಾವಾಕ್ಕಿಗಳನ್ನ ಆಕಾಶದಿಂದ ಯೇಸು ದೇವರು ದೇವರು ಬರಮಾಡುವಾಗ ಅವರ ಕಣ್ಣಾರೆ ಅದನ್ನ ನೋಡಿದ್ರು. ಮಿರಾಕಲ್ಗಳನ್ನ, ಅದ್ಭುತಗಳನ್ನ, ಹೀಲಿಂಗ್ಗಳನ್ನ ಐಗುಪ್ತದಿಂದ ಇಸ್ರಾಯೇಲ್ ಜನರು ಹೇಗೆ ಬಂದ್ರು, ದೇವರು ಅವರನ್ನ ಹೇಗೆ ಕರ್ಕೊಂಡು ಬಂದ, ಒಂಬತ್ತು ಉಪದ್ರವಗಳನ್ನ ಐಗುಪ್ತರಿಗೆ ಯೇಸು ಸ್ವಾಮಿ ಕೊಟ್ಟ, ದೇವರು ಕೊಟ್ಟ. ಇಸ್ರಾಯೇಲ್ ಜನರಿಗೆ ದೇವರು ಒಂಬತ್ತು ಹಾಲೆಲೂಯ ಹತ್ತು ಐಗುಪ್ತ ಹತ್ತು ಹಾಲೆಲೂಯ ಅದ್ಭುತಗಳನ್ನ ಮಾಡಿದ. ಹತ್ತು ಟೆನ್ ಪ್ಲೇಗ್ಸ್, ಹತ್ತು ಬಾಧೆಗಳನ್ನ ಐಗುಪ್ತರಿಗೆ ಕೊಟ್ಟದ್ದನ್ನ ಇಸ್ರಾಯೇಲರು ಕಣ್ಣಾರೆ ನೋಡಿದ್ರು, ಸ್ವಂತ ಕಣ್ಣಿನಿಂದ ನೋಡಿದ್ರು. ಆದ್ರೂ ಕೂಡ ಲಾಸ್ಟಿಗೆ ಕೊನೆಯ ಸಮಯದಲ್ಲಿ ಅವರು ತಮ್ಮ ನಂಬಿಕೆಯನ್ನ ಕಳ್ಕೊಂಡ್ರು. ದೇವರು ಹೇಳ್ತಾನೆ, ಇಂಥ ನಂಬಿಕೆ ನಾನು ಇಸ್ರಾಯೇಲರನ್ನು ನೋಡ್ಲಿಲ್ಲ. ಇಸ್ರಾಯೇಲರು ಕಣ್ಣಾರೆ ದೇವರ ಅದ್ಭುತವನ್ನು ನೋಡಿದ್ರು, ಕಣ್ಣಾರೆ ದೇವರ ಅತಿಶಯ ಕಾರ್ಯಗಳನ್ನು ನೋಡಿದ್ರು, ಕಣ್ಣಾರೆ ದೇವರು ಮಾಡಿದಂಥ ಎಲ್ಲ ಮಹಿಮೆಯ ಕಾರ್ಯಗಳನ್ನು ನೋಡಿದ್ರು. ಆದ್ರೂ ಕೂಡ ಅವರು ನಂಬಲಿಲ್ಲ. ಆದರೆ ಈ ಮನುಷ್ಯ ಯಾವ ಅದ್ಭುತವನ್ನು ನೋಡ್ಲಿಲ್ಲ, ಆದ್ರೆ ಇವನು ನಂಬ್ತಾ ಇದ್ದಾನಲ್ಲ. He did not see any miracle, still he is believing. Jesus became shocked. ಯಾಕೆ ಗೊತ್ತಾ? ಇಸ್ರಾಯೇಲ್ ಜನರು ಕಣ್ಣಾರೆ ನೋಡಿದ್ರು ಕೂಡ ಅವರು ನಂಬಲಿಲ್ಲ. ಆದ್ರೆ ಈ ವ್ಯಕ್ತಿ ಏನು ಅದ್ಭುತಗಳನ್ನು ನೋಡಿಲ್ಲ, ಬಂದು ಹೇಳ್ತಾನೆ, ಸ್ವಾಮಿ ನೀವು ಒಂದು ಮಾತು ಹೇಳಿದ್ರೆ ಸಾಕು, ನನ್ನ ಆಳು ಗುಣವಾಗ್ತಾನೆ, ನೀನ್ ನನ್ನ ಮನೆ ಬರೋ ಅವಶ್ಯಕತೆ ಇಲ್ಲ, ಬರೋಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ಪ್ರಿಯ ದೇವ ಜನರೇ, ಇವತ್ತು ನಾವು ಅನೇಕ ಸರಿ ಬೇರೆಯವ್ರಿಗಿಂತ ನಮ್ಮನ್ನ ಹೆಚ್ಚಿನವರು ಅಂತ ಅನ್ಸ್ಕೊಳ್ತೇವೆ, ನಮ್ಮ ಸಹೋದರರಿಗಿಂತ ನಾವು ಹೆಚ್ಚಿನವರು ಅಂತ ಅಂದ್ಕೊಳ್ತೇವೆ. ಆ ವ್ಯಕ್ತಿಗಿಂತ ನಾನು ಬಹಳ ಐಶ್ವರ್ಯವಂತನು, ಶ್ರೀಮಂತನು, ನಂಬಿಗಸ್ತನು, ಪರಿಶುದ್ಧನು ಎಂಬುದಾಗಿ ಅಂದ್ಕೊಳ್ತೇವೆ. ನಮ್ಮನ್ನು ನಾವು ತಗ್ಗಿಸ್ಕೊಳ್ಳೋದಿಲ್ಲ. ದೇವರ ವಾಕ್ಯ ಹೇಳ್ತತೆ, ನಿಮ್ಮನ್ನು ನೀವು ತಗ್ಗಿಸ್ಕೊಳ್ರಿ, ದೇವರು ನಿಮ್ಮನ್ನ ಮೇಲೆತ್ತುತ್ತಾನೆ. ನೋಡ್ರಿ ಎಂಥ ನಂಬಿಕೆ. ಕ್ರೈಸ್ತ ಜೀವಿತದಲ್ಲಿ ನಂಬಿಕೆ ಬಹಳ ಪ್ರಾಮುಖ್ಯವಾದದ್ದು ಪ್ರಿಯ ದೇವಜನರೇ. ಕ್ರೈಸ್ತರು ನಿಂತಿರೋದು ನಂಬಿಕೆ ಎಂಬ ಅಡಿಪಾಯದಲ್ಲಿ. ಅದಕ್ಕೆ ನಂಬಿಕೆ ಬಹಳ ಪ್ರಾಮುಖ್ಯವಾದದ್ದು. Faith is most important. ನಂಬಿಕೆ ಬಹಳ ಪ್ರಾಮುಖ್ಯವಾದದ್ದು. ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ. ದೇವರ ವಾಕ್ಯ ಹೇಳ್ತತೆ, ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ. ನೀವು ದೇವರನ್ನ ಮೆಚ್ಚಿಸ್ಬೇಕಂತ ಇದ್ದೀರಾ? ಮನುಷ್ಯರನ್ನ ಮೆಚ್ಚಿಸಕ್ ಹೋಗೋ ಹೋಗ್ಬೇಡ್ರಿ, ಏನು ಸಿಗೋದಿಲ್ಲ. ನಿಮ್ಮ ಸ್ನೇಹಿತರನ್ನ ಮೆಚ್ಚಿಸ್ಬೇಡ್ರಿ, ಏನು ಸಿಗೋದಿಲ್ಲ. ನಿಮ್ಮ ಬಂಧು ಬಾಂಧವರನ್ನ ಮೆಚ್ಚಿಸ್ಬೇಡ್ರಿ, ಏನು ಸಿಗೋದಿಲ್ಲ. ದೇವರನ್ನ ಮೆಚ್ಚಿಸ್ರಿ. ಹೇಗೆ ದೇವರನ್ನ ಮೆಚ್ಚಿಸ್ಬೇಕು? ಹೇಗೆ ದೇವರನ್ನ ಖುಷಿ ಪಡಬೇಕು? ನಂಬಿಕೆಯಿಂದ. ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವ ಜನರೇ, ಶತಾಧಿಪತಿ ಈ ರೀತಿಯಾಗಿ ತನ್ನನ್ನ ದೇವರ ಮುಂದೆ ತಗ್ಗಿಸ್ಕೊಂಡ. ಹೇಳ್ತಾನೆ, ಗುರುವೇ, ಪ್ರಭುವೇ, ಸ್ವಾಮಿ, ತಂದೆಯಾದ ದೇವರೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೀನು ಒಂದೇ ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗ್ತತೆ. Your one word is enough for heal my servant.
ನೋಡ್ರಿ, ಒಂದೇ ಒಂದು ಮಾತು ಸಾಕು, ನಿನ್ನ ನಿನ್ನ ಒಂದೇ ಒಂದು ಮಾತು ಸಾಕು. ಇಲ್ಲೇ ಇರುವಂತ ಜಾಗದಲ್ಲಿ ದೇವರೇ, ನೀವು ಒಂದೇ ಮಾತು ಹೇಳಿದ್ರೆ ಮನೆಯಲ್ಲಿರುವಂತ ನನ್ನ ಆಳು ಸೇವಕ ಆತನು ಗುಣವಾಗ್ತಾನೆ. ಎಂತ ದೊಡ್ಡ ನಂಬಿಕೆ ನೋಡ್ರಿ. ಇವತ್ತು ಯಾಕೆ ನಮ್ಮ ಜೀವನಗಳು ಬದಲಾಗ್ತಾ ಇಲ್ಲ, ಗುಣ ಆಗ್ತಾ ಇಲ್ಲ ಅಂದ್ರೆ ನಮಗೆ ನಂಬಿಕೆ ಇಲ್ಲ ಒಂದನೇದಾಗಿ. ಎರಡನೇದಾಗಿ ದೇವರ ಮುಂದೆ ನಾವು ತಗ್ಗಿಸಿಕೊಳ್ಳಲ್ಲ. ಯೇಸು ಸ್ವಾಮಿ ಬಳಿಗೆ ಬರುವಾಗ ನಾವು ತಗ್ಗಿಸಿಕೊಂಡು ದೇವರ ಬಳಿಗೆ ಬಂದು ನಂಬಿಕೆಯಿಂದ ಆತನನ್ನ ಪ್ರಾರ್ಥಿಸಿದರೆ ದೇವರು ಖಂಡಿತವಾಗಲಿ ನಮ್ಮ ನಿಮ್ಮ ಜೀವನದಲ್ಲಿ ಅದ್ಭುತಗಳನ್ನ ಮಾಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗಾಗಿ ಪ್ರಿಯ ದೇವ ಜನರೇ, ಮೊದಲು ನಾವು ನಮ್ಮ ದೇವರ ಮುಂದೆ, ಆಲಯದಲ್ಲಿ ದೇವರ ಸೇವಕರ ಮುಂದೆ, ದೇವರ ಮುಂದೆ, ತಂದೆಯಾದ ದೇವರ ಮುಂದೆ ನಮ್ಮನ್ನ ನಾವು ತಗ್ಗಿಸಿಕೊಳ್ಳೋಣ. ತಗ್ಗಿಸಿಕೊಂಡು ನಂಬಿಕೆಯಿಂದ ಪ್ರಾರ್ಥನೆ ಮಾಡೋಣ. ನಂಬಿಕೆಯಿಂದ ಪ್ರಾರ್ಥನೆಯನ್ನ ಮಾಡಿದರೆ ಹಲ್ಲೆಲೂಯ, ರೋಗಿಗಳು ಗುಣವಾಗ್ತಾರಂತ ದೇವರ ವಾಕ್ಯ ಹೇಳ್ತದೆ. ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ರೋಗಿಯನ್ನು ಸ್ವಸ್ಥ ಮಾಡ್ತದೆ ಎಂಬುದಾಗಿ. ಮೊದಲು ನಾವು ನಮ್ಮನ್ನು ತಗ್ಗಿಸಿಕೊಂಡು ದೇವರ ಬಳಿಗೆ ಬರಬೇಕು. ಎರಡನೇದಾಗಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ನೋಡ್ರಿ, ಈ ಶತಾಧಿಪತಿ ಮಾಡಿದ ಅದೇ ಕೆಲಸ. ಮೊದಲು ಬಂದು ಆತನನ್ನ ತಗ್ಗಿಸಿಕೊಂಡ ಯೇಸು ಸ್ವಾಮಿ ಮುಂದೆ. ಹೇಗೆ? ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ಇಲ್ಲ. ಸಾಮಾನ್ಯವಾದ ವ್ಯಕ್ತಿ ಮಾತನ್ನ ಹೇಳ್ತಾ ಇಲ್ಲ, ಎಲ್ಲ ಇರುವಂಥ ವ್ಯಕ್ತಿ. ಇವತ್ತು ನಮಗೆ ಏನಿಲ್ಲ ಅಂದ್ರೂ ನಾವು ಸೊಕ್ಕು ಮಾಡ್ತೇವೆ, ಅಹಂಕಾರ ಮಾಡ್ತೇವೆ, ನಾವೇ ಗ್ರೇಟ್ ಅಂತ ಅನ್ಕೊಳ್ತೇವೆ, ನಾನು ಯಾರಿಗೂ ಕಡಿಮೆ ಇಲ್ಲ, ನನ್ನ ಹತ್ರ ಎಲ್ಲ ಇದೆ, ಲೋಕವನ್ನೇ ಗೆದ್ದಿದ್ದೇನೆ ಎಂಬುದಾಗಿ ಆ ಅಭಿಪ್ರಾಯದಲ್ಲಿ, ಆ ಆಲೋಚನೆಯಲ್ಲಿ ನಾವು ಆಕಾಶದಲ್ಲಿ ತೇಲಾಡ್ತಾ ಇರ್ತೇವೆ, ಏನಿಲ್ಲ ಅಂದ್ರೂ ಕೂಡ. ಆದ್ರೆ ಈ ಶತಾಧಿಪತಿಗೆ ಎಲ್ಲ ಇದೆ, ಇವನ ಜೀವನದಲ್ಲಿ ಒಳ್ಳೆ ಬೆಲೆ ಇದೆ, ಇವನ ಜೀವನದಲ್ಲಿ ಒಳ್ಳೆ ವ್ಯಾಲ್ಯೂ ಇದೆ, ಇವನು ನೂರು ಜನಕ್ಕೆ ಅಧಿಪತಿ, ಇವನು ಏನು ಹೇಳಿದ್ರೆ ಆ ನೂರು ಜನ ಕೇಳ್ತಾರೆ, ಊರಲ್ಲಿ ಸಮಾಜದಲ್ಲಿ ಇವನಿಗೆ ಒಳ್ಳೆ ಸ್ಥಾನಮಾನ ಇದ್ರೂ ಕೂಡ ಆತನ ಹೇಳ್ತಾನೆ, ಪ್ರಭುವೇ ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೋಡ್ರಿ, ಮೊದಲು ದೇವರ ಮುಂದೆ ತಗ್ಗಿಸ್ಕೊಂಡ. ಎರಡನೇದಾಗಿ ಹೇಳ್ತಾನೆ ಏನಂತ? ತಗ್ಗಿಸಿಕೊಂಡು ಹೇಳ್ತಾನೆ, ಪ್ರಭುವೇ ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ಇಲ್ಲ. ಆಮೇಲೆ ನಂಬಿಕೆಯಿಂದ ಹೇಳ್ತಾನೆ, ನೀವು ಒಂದ್ ಮಾತು ಹೇಳಿದ್ರೆ ಸಾಕು, ನನ್ನ ಆಳಿ ಗುಣ ಆಗ್ತದೆ. ನೋಡ್ರಿ, ಮೊದಲು ತಗ್ಗಿಸಿಕೊಳ್ಳುವಿಕೆ, ಎರಡನೇದು ನಂಬಿಕೆ. ಪ್ರಿಯ ದೇವಜನರೇ, ಇವತ್ತು ನಮ್ಮ ಜೀವನದಲ್ಲಿ ಮೊದಲು ನಾವು ತಗ್ಗಿಸಿಕೊಂಡು ಎರಡನೇದಾಗಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗ್ಲೂ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನ, ಸೂಚಕ ಮಹತ್ ಕಾರ್ಯಗಳನ್ನ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. Thank you.